ಹ್ಞೂ
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬ- ಬನ್ರಿ, ಇವತ್ತಿನ ನೋಡಿದಾಗ ಏನು ವಿಶೇಷ ಐತೆ ಅಂತ ನೋಡೋಣ.
ಗೋಣತ್ತ ಸ್ವಲ್ಪ.
ಸುಟ್ಕ ತೋರ್ಸಿ ತೋರ್ಸ್ರಿ. ನೋಡ್ರಿ, ಏನು ಮಾಡ್ಕೊಂಬಂದ ನೋಡ್ರಿ ನಮ್ಮ ಸಿದ್ದು. ಅದು ಆಟ ಆಡಕ್ಕೆ ಹೋಗ್ಯಾನ್ರಿ ಇವತ್ತು. ಅಡಿ ಅದೇ ಅದು ಏನು ಮಾಡ್ಕೊಂಬಂದಾನಂತಂದ್ರೆ, ಮುಂಜಾನೆ ಎದ್ದು ಸ್ನಾನ ಮಾಡಿ, ಸ್ನಾನ ಮಾಡಿದ್ದಿಲ್ಲನ?
ಹ್ಞೂ ಹ್ಞೂ ಇನ್ನೇ ಇಲ್ಲ.
ಹ್ಞೂ, ಇಲ್ಲ.
ಮಾಡಿದ್ದಿಲ್ರಿ. ಆಟ ಆಡಕ್ಕೆ ಹೋಗ್ಯಾನ್ರಿ ಹೊರಗೆ. ಹೋದಾಗ ಏನಾಯ್ತು, ಅಲ್ಲಿ ಹನುಮ ಹನುಮಪ್ಪನ ಗುಡಿ ಮುಂದೆ, ಹನುಮಪ್ಪನ ಗುಡಿ ಮುಂದೆ ಹೊತ್ಕೊಂಡ್ ಬಿದ್ದು ಬಿಟ್ಟಾನ್ರಿ. ಬೇಸಿಷ್ಟುದ್ದ ತೆಗ್ಗು ಬಿದ್ದಾಗ ಆಗ್ಬಿಟ್ಟೈತ್ರಿ ಅದು ಇಂತಲ್ಲ ಇಂತಲ್ಲ. ಮತ್ತೆ ಬಂದು ತೋರ್ಸಿದ್ರಿ, ರಗತೆಲ್ಲ ಬಿದ್ದೈತ್ರಿ.
ಒಳಾಕತ್ತ ಹೋಗಿಬಿಟ್ಟೈತ್ರಿ ಇದು.
ಹೇಳೇ ಇಲ್ರಿ ಅವ ನಮ್ಗೆ. ಮತ್ತು ನಾನು ಏನದು ಏನದಂತ ನೋಡಿದ್ರೆ ಅವಾಗ ಹೇಳ್ತಾನ್ರಿ, ಹಿಂಗೆ ಈ ಥರ ಆಗೈತೆ ಅಂತ. ಇಂತಲ್ಲಿ ತೋರ್ಸಿದ, ಹಂಗೆ ಈ ಥರ ಆಗ್ಬಿಟ್ಟೈತ್ರಿ ಅದು ಗಾಯ. ಮತ್ತು ಅವ್ರ ಅಪ್ಪಾಜಿಯಾರು ಇದೇನು ಜಿಗಡ್ ಪಟ್ಟ್ಯಾನ?
ಹ್ಞೂ
ಹ್ಞೂ, ಜಿಗಡ್ ಪಟ್ಟಿ ತಂದು ಅಂಟ್ಸ್ಯಾರ ನೋಡ್ರಿ.
ಸ್ಟಿಕ್ಕರ್ ಏನದು? ಏನು ಅನ್ಸಾಕ?
ಜಿಗಿಡ್ ಪಟ್ರಿ ಅದು. ನಮ್ಮಮ್ಮಿ ಕೇಳ್ರಿ, ಹೇಳ್ತಾರ ನೋಡು.
ಅದು ಅವ್ರು ನಗತ್ತಾವ್ರಿ ನಮ್ಮ ಮನ್ಯಾಗ ಹುಡ್ರು. ಮತ್ತು ನಾವು ಸಣ್ಣರಿದ್ದಾಗ ಕುರುಪರು ಆದ್ರೆ ಜಿಗಡ್ ಪಟ್ಟಿ ತಂದು ಅಂಟಿಸ್ತಿದ್ದಿಲ್ರಿ ನಮ್ಮವ್ವ.
ಜಿಗಿಡ್
ಜಿಗಡು ಪಟ್ಟಿ.
ಮತ್ತೆ ಅವಕ್ಕೆ ಏನಂತಾರ?
ನಮ್ಮ ಮಮ್ಮಿ ಹೇಳ್ತಾವ್ರಿ ಅದು ಅದ ಆನ್ಸರ್ ಕರೆಕ್ಟ್ ರೀ. ನಾವು ಹೇಳೋದೆಲ್ಲ ತಪ್ಪು ತಪ್ಪು ರೀ.
ಜಿಗಡ್ ಪಟ್ಟಿದಿಲ್ರಿ ಫ್ರೆಂಡ್ಸ್, ಜಿಗಡ್ ಪಟ್ರಿ ತಂದು ಅಂದ್ರೆ ಗಾಯಕ್ಕೆ ಅಂಟಿಸೋದು ಗೊತ್ತಿದ್ದಿಲ್ರಿ ನನಗೆ. ಕುರು ಪರು ಆದ್ರೆ ಅಂಟಿಸ್ತಿದ್ರಿ ನಮ್ಮವ್ವಾರು ನಾವು ಸಣ್ಣರಿದ್ದಾಗ. ಹ್ಞೂ, ಮತ್ತು ಅವ್ರ ಅಪ್ಪಾಜಿಯಾರ ಅಂತಂದು ಅಂಟಿಸ್ಯಾರ ನೋಡ್ರಿ. ತೋರ್ಸ್ಬಿಟ್ಟ.
ಅಂಟ್ಸ್ಯಾರನ?
ಇನ್ನೊಂದೆರಡು ಮನ್ಯಾಗ ಅದಾವು.
ಹ್ಞೂ, ಎಮ್ಮು ತೋರ್ಸು.
ಎಲ್ಲ ಸರಿ ಇಲ್ಲ.
ಮೂರು ತಗೊಂಬಂದಾರ ನೋಡ್ರಿ. ಎರಡು ತೆಗೆದಿಟ್ಟಾರ, ಒಂದು ಅಂಟಿಸ್ಯಾರ. ಏನು
ಈಗ ಅಡ್ಗೆ ಏನು ಮಾಡಕತ್ತೀರಿ?
ಈಗ ಅಡ್ಗೆ ಪಲಾವ್ ಮಾಡ್ತೀವಿ ರೀ. ಪಲಾವ್ದಾಗ ಊಟ ಮಾಡಕ್ಕೆ ಬೇರೆ ಒಂದು ಏನೋ ಮಾಡ್ತೀವಿ, ಅದು ರೀಲ್ಸ್ನ್ಯಾಗ ಬರುತ್ತೆ. ಇದನ್ನು ನಾವು ಹೆಂಗೆ ಮಾಡ್ತೀವಪ್ಪ ಅಂತಂದ್ರೆ, ಒಂದು ಕ್ಲಿಪ್ಪಿಂಗ್ ಉದ್ದಕ್ಕೆ ಮಾಡಿಬಿಡ್ತೀವಿ ರೀ. ಒಂದು ಕ್ಲಿಪ್ಪಿಂಗ್ ಅದ್ರಾಗ ನಿಮ್ಗೆಲ್ಲ ಅದಕ್ಕೆ ಏನೇನು ಹಾಕಿವಿ ಅಂತ ತೋರಿಸ್ತೀವಿ ನೋಡಿರಿ. ಹೊರಗೆ ಬಟ್ಟೆ ಅಂತ ತೊಳ್ದಾಕಿ ತುಂಬ ತೋರ್ಸಿ ಬಂತು ನೋಡು.
ಹ್ಞೂ ಈಗ ಬರ್ರಿ, ಹೊರಕ್ಕೆ ಹೋಗೋಣ. ನಮ್ಮ ಸುಪ್ರಿಯಾ ಅವರು ಇಲ್ಲಿ ನಿಂತಿದ್ದಾರೆ. ಮತ್ತು ಈ ಕಡೆ ಹೊರಗೆಲ್ಲ ಬಟ್ಟೆ ಎಲ್ಲ ತೊಳೆದಾಕೈತ್ರಿ.
ಸಿದ್ಧ ಅಲ್ಲಿ ಏನೋ ಮಾಡ್ತಿದ್ದೆ ಇಡು. ಕೈ ಬಿಡು, ಕೈ ಬಿಡು ಸಿದ್ಧ.
ಬಟ್ಟೆ ಎಲ್ಲ ತೊಳೆದಾಕೈತಿ. ಕಾಲು ಮ್ಯಾಟ್ ಎಲ್ಲ ಕಾಲರ್ಸ ಹೊರಗೆ ಹಾಕೈತಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ಒಂದು ಸ್ವಲ್ಪ ಇವತ್ತು ಬಿಸಿಲು ಬಿದ್ದಿಲ್ಲ. ಬರ್ರಿ, ಹೊರಕ್ಕೆ ಹೋಗೋಣ.
ಹ್ಞೂ ಹ್ಞೂ ಪಲಾವ್ ಮಾಡಾಕತ್ತೀನಿ.
ಪಲ್ಯ ಮಾಡಕ್ತಿ ಈಗ?
ಪಲಾವ್ ಮಾಡಾಕತ್ತೀನಿ ಈಗ. ಅಷ್ಟು ತರಕಾರಿ ಹೆಚ್ಚಿ ಹಾಕೀನಿ ಹಾಕೀನಿ. ಈಗ ಇದು ಮಸಾಲೆ.
ಮಸಾಲೆ.
ಚುಪ್ಪು ಕುಂದ ಹೊಡ್ರಿ. ಆಯ್ ಮಾಡಿ ಚುಪ್ಪು. ಆಯ್.
ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಪಲಾವ್ ಮಾಡೋದೇನು ಜಗ್ಗಿ ಸಲ ತೋರ್ಸೀವ್ರಿ, ಸುಮ್ಮನೆ ನಾನು ಇರಲಿ ಅಂತ ತೋರ್ಸಕತ್ತೀನಿ ಅಷ್ಟೆ. ಈಗ ಬ್ಲಾಗ್ ಮಾಡ್ತೀವಲ್ರಿ, ಅದ್ರೊಳಗೆ
ನಾವೇನೇನು ಮಾಡ್ತೀವಿ ಅಂತ ತೋರಿಸ್ಬೇಕ್ರಿ.
ಇದನ್ನ ಸ್ವಲ್ಪ ಆ್ಯಡ್ ಮಾಡ್ತೇನೆ ನಾವು. ಯಾಕಂತಂದ್ರೆ ಇನ್ನೂ ಭಾಳ ದಿನ ಇಲ್ರಿ ಫ್ರೆಂಡ್ಸ, ಅವ್ರ ಸ್ಕೂಲ್ ಚಲೋ ಆಗಕ್ಕೆ. ಸಾಲಿ ಚಲೋ ಆತಂತಂದ್ರೆ ಹೋಗಿ ಬಿಡ್ತಾರೆ ರೀ ಅವರು. ಇನ್ಮೇಲೆ ನಾವೇ ಫೋನ್ ಹಿಡ್ಕೊಳೋದು, ನಾವೇ ವೀಡಿಯೋ ಮಾಡೋದು, ನಾವೇ ಅಡ್ಗೆ ಮಾಡೋದು. ನಾನು ನೋಡ್ರಿ ಇದಕ್ಕೆ ಅಕ್ಕಿ ತೊಳೆದು ಹಾಕ್ಬಿಡಮ್ಮ, ಇನ್ನು ಸ್ವಲ್ಪ ಫ್ರೈ ಆಗಲಿದು.
ಹ್ಞೂ ಇದೇನು ಮಮ್ಮಿ?
ಇದು ನಾನು ಏನೋ ಒಂದು ಮಾಡಾಕತ್ತೀನಿ ರೀ. ಇದು ಉದ್ದಿನ ಬ್ಯಾಳೆ ಹಿಟ್ರಿ. ಆದ್ರೆ ನಿಮ್ಗೆ ಈಗ ಬ್ಲಾಗ್ನಾಗ ನಾ ಹೇಳಲ್ರಿ, ರೀಲ್ಸ್ನ್ಯಾಗ ಬರ್ತ ಅಲ್ಲಿ ಹಾಕ್ತೀನಿ, ಆಮೇಲೆ ಬ್ಲಾಗಿಗೆ ಬರ್ತ್ರಿ. ಅಂದ್ರೆ ಎಲ್ಲ ಮಾಡಿ ಬ್ಲಾಗಿಗೆ ತೋರಿಸ್ತೀನಿ. ಇದು ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ, ಹೆಂಗಾಗತ್ತ ಏನು ನನಗೆ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ರೀ. ಅಮ್ಮ ಅಕ್ಕಿ ತೊಳ್ಕೊಂಬರ್ತಾ.
ಮಮ್ಮಿ ಇವತ್ತು ಏನು ಸ್ಪೆಷಲ್ ಅಂತ ಹೇಳ್ಬಿಡು ಲಾಸ್ಟ್ಗೆ.
ಹ್ಞೂ ಇಲ್ಲಿ ನೋಡು.
Wow, crispy crispy yummy yummy ಉದ್ದಿನ ವಡೆ ಮತ್ತು ಚಟ್ನಿ ಮತ್ತೆ ಪಲಾವ್.
ಹ್ಞೂ ಇಲ್ಲಿ ನೋಡಿ
ಪಲಾವ್ ಹೇಗಾಗಿದೆ ಸಿದ್ದು? ವಡ ತಿಂತೋರಸು, ವಡ ತಿಂತೋರಸು.
ಸೂಪರ್ ಆಗಿದೆ.
ಸುಡ್ದಾವಲ್ಲ.
ಹ್ಮ್ ಸೂಪರ್ ಆಗಿದೆ
ಶೇಪು ಹೆಂಗ್ ಹೆಂಗ್ ಬಂದವು ನೋಡ್ರವ ನೀನ.
ನಾವು ಇದ ಫಸ್ಟ್ ಟೈಮ್ ಫ್ರೆಂಡ್ಸ, ಮತ್ತೆ ಏನು ಅನ್ಕೋಬ್ಯಾಡ್ರಿ.
ನೋಡ್ರಿ.
ತಿನ್ನು ತಿನ್ನು.
ಯಾವ ರೀತಿ ಆಗ್ಯಾವು ನೋಡ್ರಿ, ಕ್ರಿಸ್ಪಿ ಕ್ರಿಸ್ಪಿ ಆಗ್ಯಾವು.
ಚಟ್ನಿ ಒಳಗೆ ಬರ್
ಆಹಾ
ನನಗೆ ಇದ್ರ ಕಡೆ ಹಾಂ ನೋಡ್ರಿ.
ಹ್ಮ್
ಚಟ್ನಿ ಅದಕ್ಕೆ ಒಂದು ಸ್ವಲ್ಪ ತಮ್ಮಂದು ಪ್ಲೇಟ್.
ಚಟ್ನಿನ ಒಗ್ಗರಣೆ ಕೊಟ್ಟಿಲ್ರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದನ್ನ ಕರ್ದು ಹಂಗ ಮಿಕ್ಸಿಗೆ ಹಾಕಿ ನೀರ್ಲಿ ಹಂಗ ಟೇಸ್ಟಿಗೆ ಅಂತಂದ. ಆದ್ರೆ ವಡೆ ಅಂತೂ ಸೂಪರ್ ಬಂದವ್ರಿ. ಸ್ವಲ್ಪ ಏನಾರ ಶೇಪು ಈ ಥರ ಒಡದ್ದೇನ ಒಡದ್
ಮತ್ತೆ ಯಾವಾಗ ಮತ್ತೆ ಯಾವಾಗ ಮಾಡ್ತೀವಿ ಮಾಡ್ತೀವಿ ನೋಡು ಮಮ್ಮಿ, ಅವಾಗ ಚಟ್ನಿ ಮಾಡಿ ಅದಕ್ಕೆ ಒಗ್ಗರಣೆ ಕೊಡಕ್ಕೆ ಬರ್ತದೆ
ಹ್ಞೂ ಹ್ಞೂ ಇಡ್ಲಿ ವಡ ಮಾಡ್ತೀನಿ ರೀ ನೆಕ್ಸ್ಟ್. ಇಡ್ಲಿ ವಡ ಫಸ್ಟ್ ಟೈಮ್ ಮಾಡಕತ್ತೀನಿ ರೀ ಫ್ರೆಂಡ್ಸ್ ನಾನು.
ಫಸ್ಟ್ ಟೈಮ್ ರೀ ಇದು.
ಸ್ವಲ್ಪ ಶೇಪ್ ಅವೆಲ್ಲ ಏನಾರ ಸ್ವಲ್ಪ ನೀವು ಅನ್ಕೊಂಡಂಗೆ ಏನಾರ ಬರಲಿಲ್ಲ ಅಂತಂದ್ರೆ ಕ್ಷಮಿಸ್ರಿ, ಆದ್ರೆ ಸೂಪರ್ ಆಗ್ಯಾವ್ರಿ ನೋಡ್ರಿ ಪಲಾವ್.
ಏನು ವಡ ಹಿಟ್ಟಿನ ಅಷ್ಟೈತ್ರಿ, ಅದು ಚಟ್ನಿ.
ಹ್ಞೂ ಚಟ್ನಿ
ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗೆ ನೋಡ್ರಿ ವಡ.
ತೋರ್ಸ.
ಹ್ಞೂ
ಸೌಂಡ್ ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ ನಾನು.
ಹಂಗೆ ಯಾ ಅಂಗಡಿನ ಅಲ್ರಿ ಇದ್ರ ಮುಂದೆ, ಯಾ ಅಂಗಡಿನ ವಡ.
ಏನಾರ ಬರಲಿಲ್ಲ, ಶೇಪ್ ಏನಾರ ಕರೆಕ್ಟ್ ಬರಲಿಲ್ಲ ಅಂದ್ರೆ ಕ್ಷಮಿಸ್ರಿ.
ಹ್ಞೂ ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ.
ಪಲಾವು ವಡ ಊಟ ಮಾಡಕ್ಕ ಬರ್ರಿ.
ಕರೆ ಕರೆ ಆಮೇಲೆ ಚಟ್ನಿ, ಪಲಾವು, ವಡ, ಉದ್ದಿನಬೇಳೆ ವಡ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ.
ಹ್ಞೂ ನೋಡು, ಇಲ್ಲೇ ಹಾಕಕತ್ತಾರ.
ಹ್ಞೂ ಇನ್ನ ನಮ್ಮ ಯಜಮಾನ್ರು ಬಂದಿಲ್ರಿ.
ಫಸ್ಟ್ ಟೈಮ್ ಮಮ್ಮಿ ನೀವು ಮಾಡೋದಿಲ್ಲ.
ಹ್ಞೂ ಇನ್ನು ಇಷ್ಟು ದಿನ ಆದ್ರೆ ಒಂದಿನ ಮಾಡಿಲ್ರಿ ನಾನು. ಅಮ್ಮ ನೀವು ಪ್ಲೇಟ್ ಹಚ್ಕೊಂಬಿಡ್ರಿ.
ಹಾಂ, ನನ್ನ ಮಮ್ಮಿ ನಂಗೆ ವಡ ಅಷ್ಟು ಹಾಕಿ ಕೊಟ್ಟು ಬಿಡು.
ಅಪ್ಪು ಅಯ್ಯವ್ವ, ಮತ್ತೆ ಪಲಾವ್ ಏನು ಮಾಡೋದು?
ಪಲಾವ್.
ತೆಲಿಗೆ ಕಟ್ಟಿಗೆಲ್ಲ ವಡ ಅಷ್ಟ ಮೇಯಕತ್ತೀರಿ ಈಗ ಸಾಹೇಬ್ರಿ ಇಲ್ಲಿ.
ಪಲಾವ್ ಒಂದು ಸ್ವಲ್ಪ ಸರ್ದಿರ್ಲ್ರಿ.
ಚಟ್ನಿ ಹಾಕಿ ಚಟ್ನಿ ಹಾಕ್ಯಂದು ಇದ್ಕೆಂದು ಇದ್ಕೆಂದು ತಿಂದ್ರೆ ಚಲೋ. ಹ್ಞೂ ಕಟ್ ಮಾಡಿಬಿಡಮ್ಮ ಸಾಕು.
ಹ್ಞೂ ಊಟ ಮಾಡಿದ್ವಿ.
ಊಟ ಮಾಡಿದ್ಯಾ?
ಪಲಾವು ವಡೆ ಮಸ್ತಾಗಿತ್ತು ನೋಡ್ರಿ ಊಟ. ಅದು ನಮಗೇನು ತೋರಿಸಿಲ್ಲ ರೀ. ನಾಳೆ ಆಯ್ತಾರ ದಿವ್ಸ ಮಾಡ್ತೀವಿ ರೀ, ಅವತ್ತೆಲ್ಲ ರೆಸಿಪಿ ಬರ್ತದೆ ನೋಡಿರಿ.
ಹ್ಞೂ ಇಲ್ಲ ತೋರ್ಸಿಲ್ಲ, ನಾನು ನಂಗೆ ತೋರ್ಸಿಲ್ಲ.
ಅವತ್ತು ಏನೋ ಒಂದು ಸ್ಪೆಷಲ್ ಐತ್ರಿ, ಏನಂತ ನೀವೇ ನೋಡಿ.
ಅಲ್ಲ ಬಂದ್
ಅಕ್ಕ.
ನೋಡ್ರಿ ಫ್ರೆಂಡ್ಸ, ಐತಾರ ದಿನ ಅಂದ್ರೆ ರವಿವಾರ ದಿನ ಒಂದು ಏನೋ ಒಂದು ಸ್ಪೆಷಲ್ ಐತ್ರಿ. ಅದೇನಂತ ನಮ್ಮ ಮಮ್ಮಿಗೆ ಹೇಳಿಲ್ರಿ, ನಮ್ಮ ಅಪ್ಪಾಜಿಗೆ ಹೇಳ್ತೀನಿ. ಅಂದ್ರೆ ಈಗ ಹೇಳಲ್ರಿ, ನಾವು ಗುಟ್ಟಾಗಿ ಎಲ್ಲ ಇದು ಮಾಡ್ತೀವಿ. ಅದೇನಂತ ರವಿವಾರ ತನ ನೀವ ಕಾಯಿರಿ, ನಮ್ಮತ್ತೆ ನಮ್ಮ ಮಮ್ಮಿನ ಕಾಯ್ಲಿ.
ಏನೇನ್ರಿ ನನಗೂ ಗೊತ್ತಿಲ್ರಿ, ಸರ್ಪ್ರೈಸ್ ಆಗಿಟ್ಟಾರ. ಅದು ಏನ್ರಿ?
ಅದು ಅವತ್ತೇ ಗೊತ್ತಾಗುತ್ತಲ್ಲ ನಿನಗೇನು ಬೇಡ ಅದು.
ಆ ಏನ
ಹಾಂ
ಅವತ್ತೇ ಗೊತ್ತಾಗುತ್ತೆ.
ಆ ಕಡೆ ತೋರ್ಸ, ಹೆಂಗೆ ಮಾತಾಡ ಇನ್ನೊಂದ್ಸಲ
ಅವತ್ತಿಂದ ಅವತ್ತೇ ಗೊತ್ತಾಗುತ್ತೆ ಅಂದು ಇವತ್ತೇನು ಹೇಳೋದು ಬೇಡ.
ಹ್ಞೂ
ಸ್ವಲ್ಪ ಹೇಳ್ರಿ ಒಂದು ತಟ್ಟಗೆ.
ಹ್ಞೂ
ರೇಟ್ ಬೇಡ ಹೇಳಿದ್ರೆ ಅದ್ರಾಗೇನು ಮತ್ತೆ ಮತ್ತೆ
ಮತ್ತೆ ನೀವು ರೊಕ್ಕದ್ದು ಪಕ್ಕದ್ದು ಏನೋ ಕೇಕ್ ಪಾಕ ಏನೋ ತರಬೇಡ್ರಿ.
ಏನೈತಿ?
ಹ್ಞೂ ಅಲ್ಲ, ಆ ಥರದ್ದು ಏನೋ ತಂದು ಮಾಡಬೇಡ್ರಿ ಅಂತ ಈಗ ಹೇಳೋದು ನಾನು.
ಅದಲ್ಲ,
ಇನ್ನು ಅಡ್ಗೆ ಏನಾರು ಮಾಡಿಕೊಡನ್ರಿ, ಮಾಡಿಕೊಡ್ತನ. ಕೇಕ್ ಅಂಥವು ಇಂಥವು ಏನೋ ತರಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ರೊಕ್ಕ ಖರ್ಚು ಮಾಡಿ ಮನೆಗೆ ಮಾಡೋದನ ಅದು.
ಇದು ಮನ್ಯಾಗ ಮಾಡೋದು ಅದು. ಹ್ಞೂ
ಹಾಂ ಆಯ್ತು ನೋಡ್ರಿ ಫ್ರೆಂಡ್ಸ, ಐತಾರ ತನ ಎಲ್ಲರೂ ಕಾಯ್ಬೇಕು ನೋಡ್ರಿ. ಐತಾರ ತನ ಎಲ್ಲರೂ ಕಾಯಮ್ರಿ. ಹೌದಿಲ್ಲ ಚುಪ್ಪ?
ಹ್ಞೂ ನಮ್ಮ ಮಮ್ಮಿಗೆ ಗೊತ್ತಿಲ್ಲ.
ನಮ್ಮ ಚುಪ್ಪ ನಗಾಕತೈತ್ರಿ. ಉರಿ ಬಂಗಾರಿ, ನಿನ್ ಕಡೆ ಹಿಡ್ಕಮ್, ನಿನ್ ಕಡೆ ಹಿಡ್ಕ. ಚಾರ್ಜ್ ಇಡ ಅಪ್ಪಂದು ಮಾತಾಡ.
ನೋಡ್ರಿ, ಆಯ್ತಾರ ತನ ನಾವೇನ ಕಾಯ್ಬೇಕಂತ್ರಿ. ಏನೋ ಒಂದು ಸ್ಪೆಷಲ್ ಆಗಿ ಸ್ಪೆಷಲ್ ಐತಂತ್ರಿ, ನಮ್ಮ ಅಕ್ಕ ಹೇಳಾಳ್ರಿ.
ಕೈ ಬಿಡು.
ಆಯ್ತಾರ ತನ ಅಷ್ಟ್ರು ಕಾಯಂರಿ.
ಬಾಯ್. ನೋಡ್ರಿ, ನಮ್ಮ ಅಪ್ಪಾಜಿಯವರು ಕೆಲ್ಸಕ್ಕೆ ಹೊಂಟಾರ್ರಿ. ನಮ್ಮ ಸಿದ್ದಪ್ಪನ ಕರಕ್ ಕುಂತಾರ್ರಿ. ಇಲ್ಲಿ ಇಲ್ರಿ ಆತ. ಅದಕ್ಕೆ ನಮ್ಮ ಅಪ್ಪ ನಮ್ಮ ಅಪ್ಪಾಜಿಯವರು ಸಿದ್ದಪ್ಪನ ಕರಕ್ ಕುಂತಾರ ನೋಡ್ರಿ. ಇವತ್ತಿನ ವಾತಾವರಣ ಈ ಥರ ಐತೆ ನೋಡ್ರಿ. ಗಾಳಿ ಬಿಟ್ಟೈತೆ ನೋಡ್ರಿ, ಸ್ವಲ್ಪ ಬಿಸಿಲೈತಿ ಈಗ ಇದಾಗೈತ್ರಿ ನೋಡ್ರಿ. ಅಪ್ಪಾಜಿಯವರು ಹೊಂಟಾರ್ರಿ. ಸಿದ್ದಪ್ಪ ಇಲ್ಲ ಅಪ್ಪಾಜಿ? ಅಲ್ಲಿದ್ರು ಕಳ್ಸು.